ನಮ್ಮ ಹೆಸರು ಮುರುಕೃಷ್ಣಪ್ಪ ಅಂತ. ಕಾವೇರಿ ಆಟೋ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ನಾವು ಆಟೋ ಓಡಿಸ್ತೀವಿ. ಸುಮಾರು ಒಂದು 5-6 10 ವರ್ಷದಿಂದ ಓಡಿಸ್ತಾ ಇದ್ದೀವಿ ಸ್ವಾಮಿ. ನಮಗೆ ಜಾಸ್ತಿ ಖುಷಿ ಆಯಿತು ನಮಗೆ. ನಮ್ಮ ಡ್ರೈವರ್ಗಳೆಲ್ಲ ಜಾಸ್ತಿ ಖುಷಿ ಬಿದ್ದರು, ಮಕ್ಕಳೆಲ್ಲ ಜಾಸ್ತಿ ಖುಷಿ ಬಿದ್ದರು. ಈ ಥರ ಯಾವ MLA ನಮಗೆ ಕೊಟ್ಟಿರಲಿಲ್ಲ. ಈ pradeep eshwar ಅವರು ಬಂದು ಈ ಥರ ನಮಗೆ ಕೊಟ್ಟಿದ್ದಾರೆ. ಮಕ್ಕಳೆಲ್ಲ ಜಾಸ್ತಿ ಖುಷಿಯಲ್ಲಿದ್ದಾರೆ ಸ್ವಾಮಿ. ನಮ್ಮ ಮಕ್ಕಳು ಮನೇಲಿ ಡೈಲಿ ನೋಡ್ತಾರೆ, ಸುಳ್ಳಲ್ಲ, ನಿಜ ಇದು. ನಮ್ಮ ಮಕ್ಕಳೆಲ್ಲ ನೋಡೇ ನೋಡ್ತಾರೆ. 3 ಜನ ಮಕ್ಕಳು ನನಗೆ, 3 ಜನನೂ ವೀಡಿಯೋಸ್ ನೋಡ್ತಾರೆ, ಜಾಸ್ತಿ ಖುಷಿ ಬೀಳ್ತಾರೆ. ಅವ್ರ ಥರನೇ ಫಾಲೋ ಮಾಡ್ತಾಯಿದ್ದಾರೆ ಇವರು. ಮಕ್ಳು ಯಾವ ಥರ ಮಾತಾಡಬೇಕು ಏನು ಅನ್ನೋದೆಲ್ಲ ಕ್ಲೀನಾಗಿ ಅವರು ಇದು ಮಾಡ್ತಾರೆ. ಜಾಸ್ತಿ ಖುಷಿ ಆಯಿತು ಸ್ವಾಮಿ ನಮಗೆ. ಯಾವ ಶಾಸಕರು ಈ ಥರ ಆಂಬುಲೆನ್ಸ್ ಯಾರೂ ಬಿಟ್ಟಿರಲಿಲ್ಲ. pradeep eshwar ಅವರು ಬಿಟ್ಟಿದ್ದಾರೆ, 10 ಆಂಬುಲೆನ್ಸ್ ಬಿಟ್ಟಿದ್ದಾರೆ. ಜಾಸ್ತಿ ಒಳ್ಳೆ ಕೆಲಸ. ಇಲ್ಲೇ ಸ್ವಾಮಿ ಹೋದಾಗ ನಾವು ಯಾರು ದುಡ್ಡು ಕೇಳಲ್ಲ ಆಂಬುಲೆನ್ಸ್ ಅವರು. ಅದೇನಿಲ್ಲ ಸ್ವಾಮಿ, ಆಗೋದು ಆಗ್ತಾನೆ ಇರ್ತದೆ ಸ್ವಾಮಿ, ಅದೇನಿಲ್ಲ. ಇವಾಗ ಆಂಬುಲೆನ್ಸ್ ಬಿಟ್ಟು ನಮಗೇನು ಆಟೋ ಸ್ಟ್ಯಾಂಡ್ವ್ರಿಗೇನು ಇದೇನಾಗಿಲ್ಲ. ಮಾಮೂಲಿ ಆಂಬುಲೆನ್ಸ್ ಓಡಾಡ್ತಾ ಇರ್ತಾರೆ, ನಮ್ಮ ಆಟೋ ಓಡಾಡ್ತಾನೆ ಇರ್ತದೆ. ನಮಗೇನು ತೊಂದರೆ ಏನಾಗಿಲ್ಲ ಮೇಡಮ್. ಆಂಬುಲೆನ್ಸ್ ಬಿಟ್ಟಾಗೇನು ತೊಂದರೆ ಆಗಿಲ್ಲ ನಮಗೆ. ಬರೋ ಒಳ್ಳೆ ಶಾಸಕರು ಸಿಕ್ಕಿದಾರಪ್ಪ ಈ ಸತಿ ಅಂದ್ಬಿಟ್ಟು ಮಾತಾಡ್ಕೊತಿದ್ದಾರೆ. ಭಾರಿ ಒಳ್ಳೆಯವರು, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತೆಲ್ಲ ಅವರೇ ಹೇಳ್ತಾರೆ. ರಾಜ ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಇದು ಕೊಡ್ತಾರೆ. ಕೆಲವ್ರಿಗೆ ಇಲ್ಲಿಂದ ಬಂದು MLA ಮನೆಗೆ ಹೋಗಬೇಕು ಅಂತ ಆಟೋ ಡ್ರೈವರ್ ನಮ್ಮನ್ನು ಕೇಳ್ತಾರೆ, ನಾವು ಕರ್ಕೊಂಡು ಹೋಗ್ತೀವಿ. ಅವ್ರ ಹತ್ರ ದುಡ್ಡು ಇರಲಿ ಇರದೆ ಹೋಗಿ ನಮ್ಮ ಮನೆ ತೋರಿಸ್ಕೊಂಬರ್ತೀವಿ. ಅಲ್ಲಿ ಊಟ, ಟಿಫನ್ನು, ಊಟ ಎಲ್ಲ, ಕಾಫಿ ಗೀಫಿ ಎಲ್ಲ ಅಲ್ಲೇ ಕೊಡ್ತಾರೆ. ಅಲ್ಲೇ ಕೂತಿಸ್ಕೊಂಡವ್ರು ಆ ಕಷ್ಟ ಕೇಳ್ತಾರೆ. ಕೇಳಿಬಿಟ್ಟು ಆಮೇಲೆ ಊಟ ಮಾಡಿ ಆಮೇಲೆ ಕಳಿಸ್ತಾರೆ. ಫುಲ್ಲು ಖುಷಿ ಆಯ್ತು ನಮಗೆ, ಜಾಸ್ತಿ ಖುಷಿ ಆಯಿತು, ಸಂತೋಷ ಆಯಿತು, ಖುಷಿ ಆಯಿತು. ಈ ಥರ ಯಾವ ಶಾಸಕರು ಈ ಥರ ಮಾಡಿರಲಿಲ್ಲ, ನಮ್ಮ ಶಾಸಕರು ಮಾಡಿದ್ದಾರೆ. ಜಾಸ್ತಿ ಖುಷಿ ಆಯಿತು. ಬಟ್ಟೆ ಕೊಡಿಸಿದ್ರು, ಇವ ಮತ್ತು ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆಲ್ಲ ಇದು ಕೊಟ್ಟಿದ್ರು, ಮತ್ತು ಶೂಗಳೆಲ್ಲ ಕೊಡಿಸಿದ್ರು. ಜಾಸ್ತಿ ಖುಷಿ, ಊರಲ್ಲೆಲ್ಲ ಹುಡುಗರೆಲ್ಲ ಜಾಸ್ತಿ ಖುಷಿ ಬಿದ್ದಾರೆ ಸರ್. ಒಂಥರ ಆನಂದ ಆಯಿತು ಎಲ್ಲ ಮಕ್ಕಳು ನೋಡಿ. ಇಂಥ ಯಾವ MLA ಈ ಥರ ಬಟ್ಟೆನೂ ಕೊಟ್ಟಿರಲಿಲ್ಲ, ಏನೂ ಕೊಟ್ಟಿರಲಿಲ್ಲ ಮಕ್ಕಳಿಗೆ. ಮಕ್ಳಿಗೆ ಜಾಸ್ತಿ ಅನುಕೂಲ ಆಗಿದೆ. ಇವಾಗ ಇನ್ನೂ ಇದು ಮಾಡಬೇಕು ಅಂತ ನಮ್ಮಲ್ಲಿ ಇದು ಮಾಡ್ತಾಯಿದ್ದೀವಿ. ಪರವಾಗಿಲ್ಲ, ಅವಕ್ಕೂ ಇವಾಗೂ ಜಾಸ್ತಿ ಜಾಸ್ತಿ ಡಿಫ್ರೆನ್ಸ್ ಇದೆ. ಇವಾಗ ಜಾಸ್ತಿ ಇನ್ನೂ ಜಾಸ್ತಿ ಬೆಳಿಬೇಕಂತ ನಾವು ಇದು ಮಾಡ್ತಾಯಿದ್ದೀವಿ. ಇವರೇ ಎಬ್ಬಿಸ್ತಾ ಇದ್ರು, ಅವ್ರು ಎದ್ದೇಳ್ದಿರಲಿಲ್ಲ. ಮನೆ ಮನೆಗೂ ಬಾಗಿಲು ತಟ್ಟಿ ಇವರೇ ಎದ್ದೇಳಿಸಿ ಅವ್ರ ಕಷ್ಟ ಸುಖ ಕೇಳಿ, ಕಷ್ಟ ಇದ್ದರೆ ಮತ್ತೆ ಹಂಗೆ ಅವ್ರನ್ನೆಲ್ಲ ಕರ್ಕೊಂಡು ಹಾಸ್ಪಿಟ್ಲೆಲ್ಲ ತೋರಿಸಿ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಮನೆಗೆ ಮತ್ತು ಮನೆಗೆ ಕರ್ಕೊಂಡೋಗಿ ಕರ್ಕೊಂಬಂದು ಅವ್ರಿಗೆ ಊಟ ಟಿಫನ್ ಎಲ್ಲ ಕೊಡಿಸಿ ಮನೆಗೆ ಬಿಟ್ಟು ಕಳಿಸ್ತಾಯಿದ್ರು. ಬೆಳಿಗ್ಗೆ 5 ಗಂಟೆಗೆ ಹೋಗಿ ಬಾಗಿಲು ತಟ್ತಾಯಿದ್ರು, ನಿಮ್ಮ ಕಷ್ಟ ಏನಂತ ಕೇಳ್ತಾಯಿದ್ರು. ನಮ್ಗೆ ಜಾಸ್ತಿ ಖುಷಿ ಆಯಿತು ಸ್ವಾಮಿ. ಯಾವ ಶಾಸಕರು ಈ ಥರ ಕೇಳಿರಲಿಲ್ಲ ಮನೆ ಮನೆಗೆ ಹೋಗಿ. ನಮ್ಗೆ ಜಾಸ್ತಿ ಕಷ್ಟ, ಜಾಸ್ತಿ ಇಷ್ಟ ಆಯಿತು. ಅಧಿಕಾರಿಗಳೆಲ್ಲ ಹೋಗಿ ಪಾಪ ಜೊತೆಲೆಲ್ಲ ಹೋಗಿ ಎಲ್ಲ ಕೇಳಿ ಅಲ್ಲಿ ಇದು ಮಾಡ್ತಾಯಿದ್ರು. ಎಲ್ಲ ಖುಷಿ ಬೀಳ್ತಾಯಿದ್ದಾರೆ ಸ್ವಾಮಿ, ಇಂಥವರೇ ಬೇಕು ನಮಗೆ. ಮೊನ್ನೆ ಆ್ಯಕ್ಚುಲಿ ಮೊನ್ನೆ ಗಣರಾಜ್ಯೋತ್ಸವ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಪೂಜೆ ಮಾಡೋ MLA ಕರೆಸ್ಬಿಟ್ಟು ಇದು ಮಾಡೋಣ, ಪೂಜೆ ಮಾಡೋಣ ಅಂತ ಇದ್ವಿ. ಅಷ್ಟೊತ್ತಿಗೆ ಇವ್ರು ತೆಲಂಗಾಣಕ್ಕೆ ಹೋದರು, ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಬೇಕಾದರೆ ಮಾಡಿ ಕರೆಸಿ ಮತ್ತೆ ಪೂಜೆ ಎಲ್ಲ ಮಾಡಿ ಇದು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ವಿ.